Karnataka ಭಾಗದಲ್ಲಿ ವ್ಯಾಪಕವಾಗಿ ಫ್ಲಡ್ ಆಗಿದೆ ಸರ್.
ಅದಕ್ಕೆ ಸಿಎಂ ಮತ್ತು ಸಂಬಂಧಪಟ್ಟಂತ ಮಂತ್ರಿಗಳು ಅಲ್ಲಿ ಭೇಟಿ ಕೊಡೋರಿದ್ದಾರೆ. ಮತ್ತು ಭೇಟಿ ಕೊಟ್ಟ ಮೇಲೆ ಯಾವ ರೀತಿಯಾಗಿ ಸಹಾಯ ಮಾಡಬೇಕು ಅಂತಕ್ಕಂಥದ್ದು ಚೀಫ್ ಮಿನಿಸ್ಟರು ನಿರ್ಧಾರ ಮಾಡ್ತಾರೆ. ಬಾಕಿ ಎಲ್ಲ ಕಡೆ ನಮ್ಮ ಶಾಸಕರು ಆ ಭಾಗದಾಗಿರ್ತಕ್ಕಂಥವ್ರು ಅವರು ಕೂಡ ಹೋಗ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಆದ್ರೆ ಬಹಳಷ್ಟು ಬೆಳೆ ನಾಶ ಆಗಿದೆ. ಒಂದು ಬೆಳೆ ಅಲ್ಲಿ ಇವತ್ತು ಉಳಿದಿಲ್ಲ, ಹೆಸರು ಉಳಿದಿಲ್ಲ, ಉದ್ದು ಉಳಿದಿಲ್ಲ, ತೊಗರಿ ಉಳಿದಿಲ್ಲ, ಸಾಕಷ್ಟು ಹಾನಿಯಾಗಿದೆ. ಅದಕ್ಕೆ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಕಾಳಜಿ ವಹಿಸಿ ಆದಷ್ಟು ಬೇಗನೆ ಪರಿಹಾರ ಕೊಡ್ತಕ್ಕಂಥದ್ದು ಮಾಡಬೇಕು ಅಂತಕ್ಕಂಥ ನಂದು ಕೂಡ ಮನವಿ ಇದೆ. ಮತ್ತು ನಾನು ಕೇಂದ್ರ ಸರ್ಕಾರಕ್ಕೂ ಕೂಡ ಪತ್ರ ಬರಿತಾ ಇದ್ದೇನೆ.
ಕೆಲ ಜೆಡಿಎಸ್ ಶಾಸಕರು ಕೇಂದ್ರ ಸಚಿವ ಕುಮಾರಸ್ವಾಮಿ ಪತ್ರ ಬರೆದವರು ಸರ್, NDRF ನೋಡಿ ಪರಿಹಾರ ಕೊಡಿಸಿ ಅಂತ.
ನೋಡಿ, ನೀವು ಬೇರೆಯವ್ರದ್ದು ಕೇಳಬೇಡಿ, ನಮಗೇನು ಕೇಳೋದ ನಾವೇ. ನನಗೆ ನೀವು ಕೇಳಿದ್ದು ಏನು ಮಾಡ್ತೀರಿ, ಇದನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ನಾನು ಪ್ರಧಾನಮಂತ್ರಿ ಕೂಡ ಇದರ ಬಗ್ಗೆ ಸ್ವಲ್ಪ ರಿಪೋರ್ಟ್ ಬಂದ ಮೇಲೆ ಸವಿಸ್ತರವಾಗಿ ಪತ್ರ ಬರೀತೇನೆ. ಮತ್ತು ಅವರೊಂದು ಮೀಟಿಂಗ್ ಕರೆಸಿದ್ದಾರೆ. ಆ ಮೀಟಿಂಗ್ದಲ್ಲೂ ಕೂಡ ನಾನು ನಮ್ಮ ಅಲ್ಲಿ ಎತ್ತಕ್ಕೆ ಅವರಿಗೂ ಕೂಡ ನಾನು ಹೇಳ್ತೇನೆ. ನಾನು 5ನೇ ತಾರೀಕಲ್ಲಿ ಹೋದಾಗ ಅವರಿಗೆ ಇದೆಲ್ಲನೂ ಕೂಡ ಸವಿಸ್ತರವಾಗಿ ಆಂಬುಲೆನ್ಸ್ ಕಳಿಸ್ಬೋದೇ ಹೊರತಾಗಿ ಬಾಕಿದು ನಾವು ಈ ಸರ್ಕಾರ ಅಲ್ಲಿ ದುಡ್ಡು ಕೊಡೋಂಗಿಲ್ಲ ಅಥವಾ ನಾವು ಕೊಡೋಂಗಿಲ್ಲ ಬೇರೆ. ಅಲ್ಲಿ ಇದು ದುರ್ದೈವದ ಘಟನೆ, ಇಂಥವೆಲ್ಲ ಆಗಬಾರ್ದು ಕೂಡ. ಇವತ್ತು ಒಂದು ಇದಕ್ಕೆ ತುತ್ತಾಗಿದ್ದಾರೆ. ಅದಕ್ಕಾಗಿ ಈಗ ಅವರ ಸರ್ಕಾರ ಏನು ಘೋಷಣೆ ಮಾಡ್ತದೋ ಮಾಡ್ತಾರೆ. ನಾನು ಮಾತಾಡಿ ಆ ಪ್ಲೇಸಿಗೆ ವಿಸಿಟ್ ಮಾಡ್ರಿ ಇಬ್ರಿಗೂ ಅಂತ ಹೇಳಿದ್ದೇನೆ. ಮತ್ತು ಪಕ್ಷದ ವತಿಯಿಂದ ಕೈಲಾದಷ್ಟು ಅದಕ್ಕೆ ಸಹಾಯ ಮಾಡಬೇಕು ಅಂತ ಹೇಳಿ ನಾನು ನಿನ್ನೆನೆ ಪಾರ್ಲಿಮೆಂಟ್ ಮೆಂಬರು ಅವರು ಹೇಳ್ತಾರೆ, ಅದರ ಪ್ರಕಾರ ನಾವು ಕೈಲಾದಷ್ಟು ನಮ್ಮ ಪಕ್ಷದ ವತಿಯಿಂದ, ತಮಿಳುನಾಡು ಪಕ್ಷದ ವತಿಯಿಂದ ಸಹಾಯ ಮಾಡೋಕ್ಕೆ ಏರಿಯಾಕ್ಕೆ ಹೋದಾಗ ಅದನ್ನು ಪ್ರಸ್ತಾಪ ನಾನು ಮಾಡ್ತೀನಿ. ಇಲ್ಲಿ ಹೇಳಿದ್ರೆ ಅದ್ರ ಪ್ರಯೋಜನ ಅಲ್ಲ. ಯಾಕೆಂದ್ರೆ ಅವರು ಮಾಡ್ತಕ್ಕಂಥದ್ದು ಎಲ್ಲ ಸರಿ. ನೋಡಿದ್ವಿ, ನಾವು ಬಡವರಿಗೆ ಕೊಡಬೇಕಂತ ಮಾಡಿದ್ದೇವೆ, ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡಬೇಕು ಅಂತ ಮಾಡಿದ್ದೇವೆ. ಈ ಕಾಂಗ್ರೆಸ್ದವ್ರು ಬೇಡ ಅಂತ ಹೇಳ್ತಾ ಇದ್ದಾರೆ. ಇಂಥ ಗೂಬೆ ನಮ್ಮ ಮೇಲೆ ಕೂಡಿಸ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.